ಭೂಲೋಕದಲ್ಲಿರುವ ಸದಾನಂದ ಸ್ವಾಮಿಗಳ ಆಶ್ರಮದಲ್ಲಿ ಮಹಾಶಿವ ಸಂತೋಷವಾಗಿ ಮಲಗಿ ಅವರತ್ರ ಸೇವೆಗಳನ್ನ ಮಾಡಿಸ್ಕೊಳ್ತಿದ್ರು. ಇದು ಹೀಗಿರುವಾಗ ಕೈಲಾಸದಲ್ಲಿದ್ದ ಗಣೇಶ, ಕಾರ್ತಿಕೇಯ, ನಂದಿ ಹಾಗೂ ಪ್ರಮದ ಗಣಗಳು ಎಲ್ರೂ ಸೇರಿ ಶಿವರಾತ್ರಿಗೋಸ್ಕರ ಎಲ್ಲ ಏರ್ಪಾಡುಗಳನ್ನ ಮಾಡ್ತಾ ಇದ್ರು.
ಏರ್ಪಾಡೆಲ್ಲ ಮಾಡಿ ಆಯ್ತು. ಇನ್ನು ನಮ್ಮ ತಂದೆ ಕೈಲಾಸಕ್ಕೆ ಬರೋದೇ ಬಾಕಿ. ಹೌದು, ತಂದೆ ಭೂಲೋಕಕ್ಕೆ ಹೋಗಿ ತುಂಬಾ ದಿನಗಳಾಯ್ತು. ಇವತ್ತಾದ್ರೂ ತಂದೆ ಬಂದ್ರೆ ಚೆನ್ನಾಗಿರುತ್ತೆ. ಸ್ವಾಮಿ ಯಾವಾಗಲೂ ಭೂಲೋಕಕ್ಕೆ ಹೋದಾಗ ನನ್ನನ್ನು ಅವರ ಜೊತೆಯಲ್ಲೇ ಕರ್ಕೊಂಡೋಗ್ತಾರೆ. ಆದರೆ ಈ ಸಲ ನನ್ನನ್ನು ಇಲ್ಲೇ ಬಿಟ್ಟೋದ್ರು. ಸ್ವಾಮಿನ ನೋಡಿಯೇ ತುಂಬ ದಿನಗಳಾಯಿತು. ಸ್ವಾಮಿನ ಬಿಟ್ಟು ದೂರ ಆದರೆ ನನಗೆ ತುಂಬಾನೇ ಬೇಜಾರಾಗುತ್ತೆ. ನೀವು ಅಪ್ಪಣೆ ಕೊಡಿ ತಾಯಿ, ನಾನು ಹೋಗಿ ಸ್ವಾಮಿನ ಕರ್ಕೊಂಡು ಬರ್ತೀನಿ.
ಸರಿ ನಂದೀಶ, ಹೋಗಿ ಬಾ.
ಹಾಗೆ ದೇವಿ ಪಾರ್ವತಿ ಒಪ್ಕೊಂಡಿದ್ರಿಂದ ನಂದಿ ತಕ್ಷಣ ಭೂಲೋಕಕ್ಕೆ ಹೋಯ್ತು. ಹಾಗೆ ನಂದಿ ಸದಾನಂದ ಸ್ವಾಮಿಗಳ ಆಶ್ರಮಕ್ಕೆ ಹೋಯ್ತು. ಅಲ್ಲಿ ಸದಾನಂದ ಸ್ವಾಮಿಗಳು ಶಿವನಿಗೆ ಸೇವೆಗಳನ್ನ ಮಾಡ್ತಾ ಇದ್ರು. ಆವಾಗ ನಂದಿ ಸದಾನಂದ ಸ್ವಾಮಿಗಳ ಹತ್ರ,
ಸದಾನಂದ, ಇನ್ಮೇಲಾದರೂ ಸ್ವಾಮಿನ ಕೈಲಾಸಕ್ಕೆ ಕಳಿಸಿಕೊಡು. ಕೈಲಾಸದಲ್ಲಿ ಸ್ವಾಮಿಗೋಸ್ಕರ ಎಲ್ಲರೂ ಕಾಯ್ತಾ ಇದ್ದಾರೆ. ಶಿವರಾತ್ರಿ ಹಬ್ಬನೂ ಬರ್ತಾ ಇದೆ ಅಲ್ವಾ? ಅಲ್ಲಿ ಎಲ್ಲರೂ ಸ್ವಾಮಿ ಬರುತ್ತಾರೆ ಎಂದು ಏರ್ಪಾಡುಗಳನ್ನು ಮಾಡುತ್ತಿದ್ದಾರೆ. ಅರೆ, ಸ್ವಾಮಿನ ಕಳಿಸ್ಲಿಕ್ಕೆ ನನಗೆ ಯಾವ ಕಷ್ಟನೂ ಇಲ್ಲ. ಅವರು ಚೆನ್ನಾಗಿ ನಿದ್ರೆ ಮಾಡ್ತಿದ್ದಾರೆ. ನಾನು ಹೇಗೆ ಅವರನ್ನು ನಿದ್ದೆಯಿಂದ ಎಬ್ಬಿಸೋದು? ನಿನ್ನಿಂದ ಸಾಧ್ಯವಾದರೆ ನೀನವರನ್ನು ಎಬ್ಬಿಸಿ ಕರ್ಕೊಂಡೋಗು.
ಹಾಗೆ ಸದಾನಂದ ಸ್ವಾಮಿಗಳು ನಂದಿ ಹತ್ರ ಹೇಳಿದ್ರು. ನಂದಿ ಮಹಾಶಿವನನ್ನ ಎಬ್ಸೋದಕ್ಕೆ ಏನೇನೋ ಪ್ರಯತ್ನಗಳನ್ನ ಮಾಡಿತ್ತು. ಆದ್ರೆ ಏನೇ ಮಾಡಿದ್ರು ಸ್ವಾಮಿ ಮಾತ್ರ ಎದ್ದೇಳೇ ಇಲ್ಲ. ಬೇರೆ ದಾರಿ ಇಲ್ಲದೆ ನಂದಿ ಭೂಲೋಕದಿಂದ ಹೊರಟು ಕೈಲಾಸಕ್ಕೆ ಹೋಗ್ಬಿಡ್ತು.
ನಂದಿ, ಸ್ವಾಮಿ ಎಲ್ಲಿ? ಅವರು ಬರಲಿಲ್ವಾ? ಯಾವಾಗ್ಲೂ ನೀನು ಹೋಗಿ ಕರೆದ ತಕ್ಷಣ ಅವರು ಬರ್ತಾರೆ ಅಲ್ವಾ?
ಸ್ವಾಮಿ ನಿದ್ರೆ ಮಾಡ್ತಿದ್ದಾರಮ್ಮ. ಅವರನ್ನು ಎಬ್ಬಿಸಲು ತುಂಬ ಪ್ರಯತ್ನ ಪಟ್ಟೆ, ಆದರೆ ಅವರು ಎದ್ದೇಳಲೇ ಇಲ್ಲ. ಅಮ್ಮ, ಈ ಸಲ ನಾನು ತಮ್ಮನು ಸದಾನಂದನವರ ಆಶ್ರಮಕ್ಕೆ ಹೋಗ್ತೀವಿ. ನೀವು ಏನು ಚಿಂತೆ ಮಾಡಬೇಡಿ, ತಂದೆನ ನಾವು ಕರ್ಕೊಂಬರ್ತೀವಿ.
ಹಾಗೆ ಗಣೇಶ ಕಾರ್ತಿಕೇಯ ಕೈಲಾಸದಿಂದ ಹೊರಟು ಭೂಲೋಕದಲ್ಲಿದ್ದ ಸದಾನಂದ ಸ್ವಾಮಿಗಳ ಆಶ್ರಮಕ್ಕೆ ಹೋದ್ರು. ಆವಾಗ ಸದಾನಂದ ಸ್ವಾಮಿಗಳು ಸ್ವಾಮಿಯ ಪಾದಗಳನ್ನ ಹಿಡಿದು ಸೇವೆಗಳನ್ನ ಮಾಡ್ತಾ ಇದ್ರು. ಶಿವಯ್ಯ ಗಾಢವಾದ ನಿದ್ದೆಯಲ್ಲಿದ್ರು.
ತಂದೆಯೇ, ತಂದೆಯೇ, ಎದ್ದೇಳಿ, ತಾಯಿ ನಿಮಗೋಸ್ಕರ ಕಾಯ್ತಾ ಇದ್ದಾರೆ. ಹೌದು ತಂದೆಯೇ, ನಾವು ಕೈಲಾಸದಲ್ಲಿ ನಿಮಗೋಸ್ಕರ ಎಲ್ಲ ಏರ್ಪಾಡುಗಳನ್ನು ಮಾಡಿದೀವಿ ತಂದೆಯೇ. ನೀವು ನಮ್ಮ ಜೊತೆ ಕೈಲಾಸಕ್ಕೆ ಬಂದರೆ ತುಂಬ ಚೆನ್ನಾಗಿ ಶಿವರಾತ್ರಿಯನ್ನು ಆಚರಣೆ ಮಾಡ್ಬೋದು.
ಹಾಗೆ ಗಣೇಶ ಕಾರ್ತಿಕೇಯ ಇಬ್ರು ಎಷ್ಟೇ ಕರೆದ್ರೂ ಸರಿ ಶಿವಯ್ಯ ಮಾತ್ರ ಎಚ್ಚರವಾಗಿ ಅವರನ್ನ ನೋಡ್ಲೇ ಇಲ್ಲ. ಆಮೇಲೆ ಅವರಿಬ್ರು ಕೂಡ ಏನು ಮಾಡಕ್ಕಾಗದೆ ಭೂಲೋಕದಿಂದ ಹೊರಟು ಕೈಲಾಸಕ್ಕೆ ಹೋದ್ರು.
ಚಿಂತೆ ತುಂಬಿರುವ ನಿಮ್ಮ ಮುಖ ಹೇಳ್ತಿದೆ ನಿಮ್ಮ ತಂದೆ ಕೈಲಾಸಕ್ಕೆ ಬಂದಿಲ್ಲ ಅಂತ. ನೀವು ಚಿಂತೆ ಮಾಡಬೇಡಿ, ನನ್ನ ಶಿವನನ್ನು ಕೈಲಾಸಕ್ಕೆ ಹೇಗೆ ಬರಮಾಡಿಕೊಳ್ಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು.
ಈ ಸಲ ದೇವಿ ಪಾರ್ವತಿ ಸದಾನಂದ ಸ್ವಾಮಿಗಳ ಆಶ್ರಮಕ್ಕೆ ಹೋದ್ರು. ಸಾಕ್ಷಾತ್ ದೇವಿ ಪಾರ್ವತಿನೇ ಬಂದಿರೋದ್ರಿಂದ ಸ್ವಾಮಿಗಳು ಅವರ ಪಾದದಲ್ಲಿ ಬಿದ್ದು ಆಶೀರ್ವಾದ ತಗೊಂಡ್ರು.
ತಾಯಿ, ಇದರಲ್ಲಿ ನನ್ನ ತಪ್ಪು ಏನೂ ಇಲ್ಲ. ನಾನು ಸ್ವಾಮಿಗೆ ಸೇವೆ ಮಾಡಬೇಕು ಅಂತಾನೆ ಆಸೆಪಟ್ಟೆ. ಅದರಿಂದನೇ ಸ್ವಾಮಿ ನನ್ನ ಹುಡುಕಿಕೊಂಡು ಬಂದರು. ಆ ಕ್ಷಣದಿಂದ ಸ್ವಾಮಿಗೆ ನಾನು ಸೇವೆಗಳನ್ನು ಮಾಡ್ತಾ ಇದ್ದೀನಿ. ಸ್ವಾಮಿ ಮಾತ್ರ ಎಚ್ಚರವಾದರೆ ನಾನು ನನ್ನ ಸೇವೆಯನ್ನು ನಿಲ್ಲಿಸುತ್ತೀನಿ.
ಸ್ವಾಮಿನ ಹೇಗೆ ನಿದ್ರೆಯಿಂದ ಎಬ್ಬಿಸುವುದು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ.
ಹಾಗೆ ಪಾರ್ವತಿ ದೇವಿ ನಿದ್ದೆ ಮಾಡ್ತಾ ಇದ್ದ ಶಿವಯ್ಯನ ಪಾದದ ಹತ್ರ ಹೋಗಿ ಅವರ ಹತ್ರ ಇದ್ದ ಒಂದು ಬಿಲ್ವಪತ್ರ ಎಲೆನ ಸ್ವಾಮಿಯ ಪಾದದಡಿಯಲ್ಲಿ ಇಟ್ರು. ಹಾಗೆ ಇಟ್ಟ ತಕ್ಷಣ ನಿದ್ದೆಯಲ್ಲಿದ್ದ ಸ್ವಾಮಿ ತಕ್ಷಣ ಎಚ್ಚರವಾದ್ರು.
ಒಂದೇ ಒಂದು ಬಿಲ್ವ ಎಲೆ ಇದ್ರೆ ಸಾಕು, ನನ್ನ ಶಿವನನ್ನು ಯಾರು ಬೇಕಾದರೂ ಸಂತೋಷಪಡಿಸಬಹುದು.
ಹಾಗೆ ಪಾರ್ವತಿದೇವಿ ಚಿಕ್ಕ ಬಿಲ್ವಪತ್ರ ಎಲೆಯನ್ನು ಇಟ್ಟು ಗಾಢ ನಿದ್ದೆಯಲ್ಲಿದ್ದ ಮಹಾಶಿವನನ್ನ ಎಚ್ಚರವಾಗೋ ಥರ ಮಾಡಿದ್ರು.
ಸದಾನಂದ, ಇಷ್ಟು ದಿನಗಳಿಂದ ನನಗೆ ತುಂಬ ಸೇವೆ ಮಾಡಿದ್ದೀಯ. ಒಂದು ತಾಯಿಯ ರೀತಿ ನನ್ನನ್ನು ನೋಡಿಕೊಂಡಿದ್ದೀಯ. ನಿನ್ನ ಆಶ್ರಮದಲ್ಲಿ ಸಿಕ್ಕಿರುವ ಈ ಸುಖವನ್ನು ನಾನು ಯಾವಾಗಲೂ ಮರೆಯೋದಿಲ್ಲ.
ಇವಾಗಲಾದ್ರೂ ಕೈಲಾಸಕ್ಕೆ ಹೋಗ್ಬೋದಾ ಸ್ವಾಮಿ? ಕೈಲಾಸದಲ್ಲಿರುವವರೆಲ್ಲ ನಿಮಗೋಸ್ಕರ ಕಾಯ್ತಾ ಇದ್ದಾರೆ.
ಹಾಗೆ ಪಾರ್ವತಿದೇವಿ ಮಹಾಶಿವನನ್ನ ಕರ್ಕೊಂಡು ಕೈಲಾಸಕ್ಕೆ ಬಂದ್ರು. ಆವಾಗ ದೇವಿ ಪಾರ್ವತಿ ಮಹಾಶಿವನನ್ನ ಕರ್ಕೊಂಡು ಬಂದಿದ್ದನ್ನ ನೋಡಿ ಅಲ್ಲಿದ್ದವರು ಎಲ್ರೂ ತುಂಬಾನೇ ಸಂತೋಷಪಟ್ರು. ಗಣೇಶ, ಕಾರ್ತಿಕೇಯ, ನಂದಿ, ಪ್ರಮದ ಗಣಗಳು ಎಲ್ರೂ ಕೂಡ ಸ್ವಾಮಿಗಳ ಪಾದದಲ್ಲಿ ಬಿದ್ದು ಆಶೀರ್ವಾದ ತಗೊಂಡ್ರು. ಆಮೇಲೆ ಹರಹರ ಮಹಾದೇವ, ಶಂಭೋ ಶಂಕರ, ಓಂ ನಮಃ ಶಿವಾಯ ಅಂತ ಹೇಳಿದ್ರು.
ಏನಿದೆಲ್ಲ? ಇಲ್ಲಿ ಏನ್ ನಡೀತಾ ಇದೆ? ಮಹಾಶಿವರಾತ್ರಿಯ ಉತ್ಸವ ನಡೀತಾ ಇದೆ ತಂದೆಯೇ. ನಿಮಗೋಸ್ಕರ ನಾವೆಲ್ಲರೂ ಕಾಯ್ತಾ ಇದ್ದೋ. ನೀವು ಬಂದ್ರಲ್ಲ, ಇನ್ಮುಂದೆ ಎಲ್ಲನೂ ಆರಂಭವಾಗುತ್ತೆ.
ಹಾಗೆ ಗಣೇಶ ಕಾರ್ತಿಕೇಯ ಇಬ್ರು ಸೇರಿ ಶಿವರಾತ್ರಿ ಹಬ್ಬವನ್ನ ಶುರು ಮಾಡಿದ್ರು.
ನಮ್ಮ ಮಕ್ಕಳು ನಂದೀಶ ಹಾಗೇನೇ ನಮ್ಮ ಸೇವಕರು ಸೇರಿ ನಿನ್ನೆಯಿಂದ ತುಂಬಾ ಕಷ್ಟಪಟ್ಟು ಈ ಏರ್ಪಾಡುಗಳನ್ನು ಮಾಡಿದ್ದಾರೆ. ಅದರಿಂದನೇ ನಮ್ಮ ಕೈಲಾಸ ಇವತ್ತು ಇಷ್ಟೊಂದು ಮೆರಗಿನಿಂದ ಕೂಡಿದೆ.
ಅಪ್ಪ, ನಿಮಗೆ ಅಭಿಷೇಕ ಮಾಡೋದು ಇಷ್ಟ ತಾನೇ? ಇವತ್ತು ನಿಮಗೆ ವಿಶೇಷವಾದ ಅಭಿಷೇಕವನ್ನು ಮಾಡ್ತೀವಿ. ದಯವಿಟ್ಟು ಲಿಂಗದ ರೂಪಕ್ಕೆ ಬದಲಾಗಿ.
ಹಾಗೆ ಕಾರ್ತಿಕೇಯ ಕೇಳಿದ್ರಿಂದ ಮಹಾಶಿವ ಒಂದು ಕ್ಷಣದಲ್ಲಿ ಒಂದು ಶಿವಲಿಂಗದ ರೂಪಕ್ಕೆ ಬದಲಾದ್ರು.
ಸುಬ್ರಹ್ಮಣ್ಯ, ನೀನು ಭೂಲೋಕಕ್ಕೆ ಹೋಗಿ ಶುದ್ಧವಾದ ನೀರನ್ನು ತೆಗೆದುಕೊಂಡು ಬಾ. ಆ ನೀರಿನಿಂದಲೇ ನಾವು ಅಭಿಷೇಕ ಮಾಡಬೇಕು.
ಹಾಗೆ ಗಣೇಶ ಕೇಳಿದ್ರಿಂದ ಕಾರ್ತಿಕೇಯ ಹಲವಾರು ಪುಣ್ಯಕ್ಷೇತ್ರಗಳಿಗೆ ಹೋಗಿ ಸೇಕರಿಸಿದ ಪವಿತ್ರವಾದ ಜಲವನ್ನ ತಗೊಂಡ್ಬಂದ್ ಕೊಟ್ಟ. ಆವಾಗ ದೇವಿ ಪಾರ್ವತಿ ಆ ಪವಿತ್ರ ಜಲದಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿದ್ರು. ಆಮೇಲೆ ಗಣೇಶ, ಕಾರ್ತಿಕೇಯ ಹಾಗೂ ನಂದಿ, ಅಲ್ಲಿರುವ ಪ್ರಮದ ಗಣಗಳು ಎಲ್ರೂ ಸೇರಿ ಆ ಪವಿತ್ರವಾದ ಜಲದಿಂದ ಶಿವಲಿಂಗಕ್ಕೆ ಮನಸಾರೆ ಅಭಿಷೇಕನ ಮಾಡಿನೂ ಮುಗಿಸಿದ್ರು.
ಈಗ ಸ್ವಾಮಿಗೆ ನಾವು ವಿಭೂತಿ ಅಭಿಷೇಕ ಮಾಡ್ಬೇಕು.
ತಗೊಳ್ಳಿ ತಾಯಿ ಭಸ್ಮ. ಈ ಭಸ್ಮದಿಂದ ಸ್ವಾಮಿಯನ್ನು ಅಲಂಕಾರ ಮಾಡಿ.
ಹಾಗೆ ದೇವಿ ಪಾರ್ವತಿ ನಂದಿ ಕೊಟ್ಟ ವಿಭೂತಿ ತಗೊಂಡು ಶಿವಲಿಂಗಕ್ಕೆ ಮೂರು ನಾಮಗಳನ್ನ ಹಾಕ್ತಾ ಇದ್ರು.
ಬಸವ, ನೀವು ತಂದೆಗೋಸ್ಕರ ಬಟ್ಟೆಯನ್ನು ನೇಯ್ದಿದ್ದೀರಲ್ವಾ, ಅದನ್ನು ತಗೊಂಬಂದು ತಂದೆಗೆ ಕೊಡಿ. ಇದೋ ತಗೊಂಬರ್ತೀನಿ ಸುಬ್ರಹ್ಮಣ್ಯ.
ಹಾಗೆ ಕಾರ್ತಿಕೇಯ ಹೇಳಿದ್ರಿಂದ ನಂದಿ ಸ್ವಾಮಿಗೋಸ್ಕರ ತಯಾರು ಮಾಡಿದ ರೇಷ್ಮೆ ವಸ್ತ್ರಗಳನ್ನ ತಗೊಂಡ್ ಬಂದ್ ಕೊಟ್ಟಿತ್ತು. ಹಾಗೇನೇ ರೇಷ್ಮೆ ಸೀರೆನ ದೇವಿ ಪಾರ್ವತಿ ಹತ್ರ ಕೊಟ್ಟಿತ್ತು.
ತಂದೆಯೇ, ನೀವೀಗ ನಿಮ್ಮ ನಿಜ ರೂಪಕ್ಕೆ ಬದಲಾಗಿ.
ಹಾಗೆ ಕೆಲವು ಕ್ಷಣದಲ್ಲಿ ಲಿಂಗದ ರೂಪದಲ್ಲಿದ್ದ ಶಿವಯ್ಯ ತಕ್ಷಣ ಅವರ ನಿಜವಾದ ರೂಪಕ್ಕೆ ಬದಲಾದ್ರು.
ಅಪ್ಪ, ಅಮ್ಮ, ಬಸವ ನಿಮಗೋಸ್ಕರ ಮಾಡಿದ ಈ ರೇಷ್ಮೆ ಬಟ್ಟೆಯನ್ನು ನೀವೋಗಿ ಧರಿಸಿ ಬನ್ನಿ.
ಹಾಗೆ ಪಾರ್ವತಿದೇವಿ ಹಾಗೂ ಶಿವಯ್ಯ ಆ ರೇಷ್ಮೆ ವಸ್ತ್ರಗಳನ್ನ ಧರಿಸಿ ಅಲ್ಲಿಗೆ ಬಂದ್ರು.
ಅಪ್ಪ, ಅಮ್ಮ, ನೀವು ಈ ರೇಷ್ಮೆ ಬಟ್ಟೆಯಲ್ಲಿ ನೋಡ್ಲಿಕ್ಕೆ ತುಂಬ ಸುಂದರವಾಗಿದ್ದೀರಾ. ನೀವೀಗ ಈ ಸಿಂಹಾಸನದಲ್ಲಿ ಕುಳಿತುಕೊಳ್ಳಿ.
ಹಾಗೆ ಶಿವಯ್ಯ ಹಾಗೂ ದೇವಿ ಪಾರ್ವತಿ ಅವರ ಸಿಂಹಾಸನದಲ್ಲಿ ಹೋಗಿ ಕೂತ್ಕೊಂಡ್ರು. ಈ ಕಡೆ ಗಣೇಶ ಹಾಗೂ ಕಾರ್ತಿಕೇಯ ಇಬ್ರು ಅಡಿಗೆ ಮನೆಯೊಳಗಡೆ ಹೋದ್ರು.
ಸುಬ್ರಹ್ಮಣ್ಯ, ನಿನ್ನೆ ತಾಯಿಗೆ ಗೊತ್ತಿಲ್ಲದೆ ಸ್ವಲ್ಪ ಲಡ್ಡುಗಳನ್ನು ಮಾಡಿದುವೆ ಅಲ್ವಾ, ಅದನ್ನು ನೀನು ಎಲ್ಲಿಟ್ಟಿದೀಯಾ? ಇದೋ, ಯಾರಿಗೂ ಗೊತ್ತಿಲ್ಲದೆ ನಾನು ಇಲ್ಲೇ ಇಟ್ಟಿದ್ದೀನಿ.
ಹಾಗೆ ಗಣೇಶ ಹಾಗೂ ಕಾರ್ತಿಕೇಯ ತುಂಬಾ ಕಷ್ಟಪಟ್ಟು ಮಾಡಿದ ಲಡ್ಡುಗಳನ್ನ ತಗೊಂಡ್ಬಂದು ಶಿವಯ್ಯ ಹಾಗೂ ದೇವಿ ಪಾರ್ವತಿ ಹತ್ರ ಕೊಟ್ರು.
ಯಾವಾಗಲೂ ತಾಯಿನೇ ನಮಗೆ ಅಡಿಗೆಯನ್ನು ಮಾಡಿಕೊಡ್ತಾರೆ. ಆದರೆ ಇವತ್ತು ತಾಯಿಗೆ ಗೊತ್ತಿಲ್ಲದೆ ನಾವು ಈ ಲಡ್ಡುಗಳನ್ನು ಮಾಡಿದ್ದೀವಿ. ಅಪ್ಪ, ಅಮ್ಮ, ಈ ಲಡ್ಡುಗಳನ್ನು ತಿಂದು ನೋಡಿ ಹೇಗಿದೆ ಅಂತ ಹೇಳಿ.
ಆಹಾ, ಇದರ ರುಚಿ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಏನ್ ಹೇಳ್ತೀರಾ?
ತುಂಬ ಅದ್ಭುತವಾಗಿದೆ ಇದು. ಹಾಗೇನೆ ನೀನು ಮಾಡುವ ಥರನೇ ಇದೆ.
ಹಾಗೆ ದೇವಿ ಪಾರ್ವತಿ ಲಡ್ಡುಗಳನ್ನ ತಿಂದು ನೋಡಿ ಅವರ ಪುತ್ರರನ್ನ ತುಂಬಾನೇ ಹೊಗಳಿದ್ರು. ಆಮೇಲೆ ದೇವಿ ಪಾರ್ವತಿ ಕೈಲಾಸದಲ್ಲಿ ಇದ್ದ ಎಲ್ರಿಗೂ ಲಡ್ಡುಗಳನ್ನ ಹಂಚಿದ್ರು. ಎಲ್ರೂ ಆ ಲಡ್ಡುಗಳನ್ನ ತಿಂದು ತುಂಬಾನೂ ಸಂತೋಷಪಟ್ರು.
ತಂದೆಯೇ, ನಾವು ಮಾಡಿರುವ ಈ ಉತ್ಸವ ನಿಮಗೆ ಇಷ್ಟವಾಯಿತಾ? ಇಲ್ಲಾದರೆ ನಾವೇನಾದರೂ ತಪ್ಪು ಮಾಡಿದೀವಾ? ನೀವು ಮಾಡಿರುವಂಥ ಉತ್ಸವ ಚೆನ್ನಾಗೇ ಇದೆ. ಆದರೆ ಇದರ ಬಗೆಯಲ್ಲಿ ನೀವು ಮಾಡಬೇಕಾದ ಕೆಲಸವೊಂದು ಬಾಕಿ ಇದೆ. ಅದನ್ನು ನೀವು ಮರೆತು ಬಿಟ್ರಿ. ಹಾಗೇನಾ? ಏನು ತಂದೆಯ ಕೆಲಸ? ನಮ್ಮ ಮನೆಯಲ್ಲಿ ಯಾವಾಗಲೂ ಯಾವ ವಿಶೇಷ ನಡೆದರೂ ಸರಿ, ಆ ದಿನ ಬಡವರಿಗೆ ನಮ್ಮ ಕೈಯಲ್ಲಾದ ಸಹಾಯವನ್ನು ಮಾಡಬೇಕು. ನಾವು ಆದಿ ದಂಪತಿಗಳು, ನಮ್ಮದು ಆದಿ ಕುಟುಂಬ ಆಗಿರುವ ನಮ್ಮ ಕುಟುಂಬದಲ್ಲಿ ಒಂದು ವಿಶೇಷ ನಡೀತಾ ಇರುವಾಗ ಬಡವರಿಗೆ ನಮ್ಮ ಕೈಯಲ್ಲಾದ ಸಹಾಯವನ್ನು ಮಾಡಬೇಕು.
ಹಾಗೆ ಹೇಳಿದ್ರಿಂದ ಗಣೇಶ, ಕಾರ್ತಿಕೇಯ ಹಾಗೂ ನಂದಿ ಎಲ್ರೂ ಭೂಲೋಕಕ್ಕೆ ಹೋದ್ರು. ಅವ್ರ ಮೂರ್ ಜನನೂ ಒಂದೇ ಕ್ಷಣದಲ್ಲಿ ಅವರ ವೇಷಗಳನ್ನ ಬದಲಾಯಿಸ್ಕೊಂಡು ಸಾಧಾರಣ ಮನುಷ್ಯರ ರೂಪಕ್ಕೆ ಬದಲಾಗಿ ಎಲ್ರೂ ಒಂದೊಂದು ದಿಕ್ಕಿಗೆ ಹೋದ್ರು. ಅಲ್ಲಿ ಯಾರ್ಯಾರು ಕಷ್ಟಪಡ್ತಾ ಇದ್ರೋ ಎಲ್ರಿಗೂ ಸಹಾಯ ಮಾಡ್ತಾ ಇದ್ರು. ಹಾಗೆ ಆ ದಿನ ಇಡೀ ಆ ಮೂರ್ ಜನನೂ ಎಲ್ರಿಗೂ ಅವರಿಂದಾದ ಸಹಾಯನ ಮಾಡ್ತಾ ಇದ್ರು. ಕೊನೆಗೆ ಅವರೆಲ್ರೂ ಪುನಃ ಅವರ ರೂಪಕ್ಕೆ ಬದಲಾಗಿ ಅಲ್ಲಿಂದ ಕೈಲಾಸಕ್ಕೆ ಹೋದ್ರು.